ಹಾಂ,
ಎಷ್ಟಡಿ ಇದೆ ಸರ್ ಇದು?
ಒಂದು ಮೂವತ್ತೈದು ಅಡಿ ಇರ್ಬೋದು ಒಳಗಡೆ, ನೆಲಮಟ್ಟದಿಂದ ಒಳಗಡೆ.
ಮೂವತ್ತೈದು ಅಡಿ. ಹ್ಮ್ ಹ್ಮ್ ಓಕೆ.
ಹೌದಾ? ಅಲ್ಲಿ ಎಳಿತಾರೆ ಬಿಡ್ರಿ ನಿಮ್ಮ. ಅಬ್ಬಬ್ಬ ಬರೀ ಹತ್ತಿದ್ರ ನನಗೆ ಹತ್ತಕ್ಕ ಬರಲಿಲ್ಲ ಅದು.
ಮೈ ಗಾಡ್. ಹಾ, ಅಷ್ಟಿದೆ ಸರ್.
ಇದೆಲ್ಲ ಶಿಲ್ಪಕಲೆ ಇದು.
ಓ, ಜಲಕ್ರೀಡೆಯ ಸಂಕೇತಿಕವಾಗಿ ಇಲ್ಲಿ ಒಂದು ಚಿತ್ರಣ ಸರ್.
ಹ್ಮ್ ಹ್ಮ್
ಅವ್ರ ಕಾಲು ಇವ್ರು ಹಿಡ್ದಾರ್ರಿ, ಇವ್ರ ಕಾಲು ಅವ್ರು ಹಿಡ್ದಾರ.
ಹ್ಮ್
ಓಕೆ, ಯಾರವರು? ಅವರು ಇವರು ಅಂದ್ರೆ?
ಅವ್ರು ಬಾಲಕರ್ರಿ ಅವ್ರು.
ಭಾಳ ಹಂಗೆ ಒಂದು ಚಿತ್ರ ಅದು ಅಷ್ಟೇ.
ಚಿತ್ರದ ಭಂಗಿ ಅದು.
ಹ್ಮ್
ಇದು ಮುಖ ನೋಡ್ರಿ, ಇವು ಎರಡು ಕೈ, ಇವೆರಡು ಕಾಲು, ಅವನು ಎರಡು ಕೈ, ಅವನು ಎರಡು ಕಾಲು ಇವನ್ ಕೈ ಆಗದವ, ಇವ್ರ ಕಾಲು ಅವ್ರ ಕೈ.
ಹ್ಮ್ ಹ್ಮ್
ಹ್ಮ್
ಓಕೆ, ಈಜು ಮಾಡ್ಬೇಕಾದ್ರೆ ಆಟ ಆಡ್ತಾರಂತ ಮಕ್ಕಳು ಆಟ ಆಡೋಂತ ಒಂದು ಸನ್ನಿವೇಶ ಇಲ್ಲಿ ಚಿತ್ರಣ ಮಾಡಿದ್ದಾರೆ.
ಇದು ಆಟ ಹಾಂ ಹಾಂ ಹಂಗ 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 ಹಂಗೆ ಬ ಹ್ಞೂ ಆಮೇಲೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ.
ಹ್ಮ್ ಹೌದು, ಒಂದು ಚಿತ್ತಾರ ಸಖತ್ತಾಗಿದೆ.
ಹ್ಞೂ ಹಾಂ
ಇವಾಗ ಅದನ್ನ ರಂಗೋಲಿ ಶೈಲಿಲಿ ನಾವು ಬಿಡಿಸ್ತೀವಿ ದಿನನಿತ್ಯ ಮನೆ ಮುಂದೆ ನೋಡ್ಬೋದು.
ಹೌದು.
ಅವಾಗ ಕಲ್ಲಲ್ಲೇ ಕೆತ್ತನೆ ಮಾಡಿದರೆ ಇದೇ ಶೈಲಿಯನ್ನ ನಾವು ಇವಾಗ ರಂಗೋಲಿಯಾಗಿ ಅಳವಡಿಸ್ಕೊಂಡಿರೋದು ಸರ್.
ಹ್ಞೂ
ಹೊಸದೇನಿದೆ ಸರ್, ನಮ್ಮ ಪೂರ್ವಜರಾಗಿರ್ಬೋದು, ನಮ್ಮ ರಾಜ ಮಹಾರಾಜರಿರ್ಬೋದು, ಶತಮಾನಗಳಿಂದ ಮಾಡಿದಂತ ಸಂಸ್ಕೃತಿ ಪದ್ಧತಿಗಳನ್ನ ನಾವು ಹೊಸ ರೀತಿಯಾಗಿ ಆಚರಣೆ ಮಾಡ್ತಾ ಇದೀವಿ ಅಷ್ಟೇ.
ಹ್ಞೂ ಆಚರಣೆ ಮಾಡ್ತಾ ಇದ್ವಿ.
ಇದನ್ನ ಕಲ್ಲಲ್ಲಿ ಕೆತ್ತನೆ ಮಾಡಿದ್ರು, ಇವಾಗ ನಾವು ಕಲ್ಲಲ್ಲಿ ಅಂತ ಕೆತ್ತನೆ ಮಾಡಕ್ಕಾಗಲ್ಲ.
ಹ್ಞೂ
ಮನೆ ಮುಂದೆ ಒಂದು ಅಲಂಕಾರಿಕವಾಗಿ ಸೌಂದರ್ಯದ ಸೊಬಗನ್ನು ಮನೆದ ಹೆಚ್ಚಿನ ಹೆಚ್ಚಾಗಿ ಮಾಡ್ಲಿ ಅಂತ ಹೇಳಿ ರಂಗೋಲಿಗಳನ್ನ ಬಿಡಿಸ್ತಾ ಇದ್ರು
ಹ್ಞೂ ಬಿಡಿಸ್ತಾ ಇದ್ವಿ.
ಮಕ್ಕಳು.
ಹ್ಞೂ ಆಮೇಲೆ ಮೇಡಮ್ ಇದು ಒಂದು ಇದು ಒಂದು ನೋಡಿ, ಇದು ಇದು ಒಂದು ಕೂಡ ದ್ವಾರ.
ಏನ್ ಸರ್? ಹ್ಮ್ ಹ್ಮ್
ಇದು ಹೊರಗಡೆ ಹೋಗಕ್ಕೆ ಒಂದು ಎರಡು ಮೂರು ಮುಖ್ಯ ದ್ವಾರ ಆ ಕಡೆ.
ಹ್ಮ್ ಹ್ಮ್ ಓಕೆ.
ಹಾಂ, ಇದು ಕೊಟ್ಟ ನಾಲ್ಕು ದ್ವಾರಗಳು
ಹ್ಮ್ ನಾಲ್ಕು ದ್ವಾರಗಳಿಂದಲೂ ಬರ್ಬಹುದಿತ್ತು, ಆದ್ರೆ ಮೇನ್ ಎಂಟ್ರೆನ್ಸ್ ಅಲ್ಲೇ ರಾಣಿಯರು ಬರ್ತಾ ಇದ್ದಿದ್ದು.
ಬರ್ಬೋದು. ಹಾಂ, ಬರ್ತಾ ಇದ್ರು. ಆಮೇಲೆ ಹಾಂ ಅದೊಂಥರ ಗುಪ್ತವಾಗಿರ್ತಕ್ಕಂಥ ಮಾರ್ಗಗಳು ಮೂರು.
ಹ್ಮ್ ಓ, ಇಲ್ಲೆಲ್ಲ ಸೀಕ್ರೆಟ್ ಆಗಿ ಬರ್ತಾ ಇದ್ದಿದ್ದು ಗುಪ್ತ ದ್ವಾರ ಕೆಳಗಡೆ.
ಹ್ಞೂ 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 ಹ್ಞೂ
ಹಂಗ್ ಬರದ ಇಲ್ಲಿ ಬರದ?
ಹಂಗೆ ಬರೋಣ.
ಓಕೆ.
ಇದು ಭಾಳ ಕ ಕಡ್ದಿದಾವ.
ಹ್ಮ್ ಮೂರು ಗುಪ್ತ ದ್ವಾರಗಳಾದ್ರೆ ಅದೊಂದು ಮೇನ್ ಬಂದ್ವಲ್ಲ, ಅದು ಮೇನ್.
ಹಾಂ, ಇದನ್ನೇನು ಎಷ್ಟು ಚೆನ್ನಾಗಿದೆ ಅಲ್ಲ?
ಹ್ಮ್ ಎಷ್ಟ್ ಚೆನ್ನಾಗಿದೆ. ಇಲ್ಲಿ ಬರ್ತಾ ಇದ್ರೆ ಅವಾಗಿನ ಕಾಲದ ರಾಣಿಯರ ಒಂದು ಗತ್ತಾಗಿರ್ಬೋದು, ಆ ಕಡೆ ಈ ಕಡೆ ಸಖಿಯರು, ಮತ್ತೆ ಅವ್ರು ಬಂದು ಇಲ್ಲಿ ಜಲಕ್ರೀಡೆ ಆಡ್ತಕ್ಕಂಥದ್ದು ಎಲ್ಲ ಕಣ್ಣಿಗೆ ಕಟ್ಟಂಗೆ ಭಾಸವಾಗ್ತಾ ಇದೆ ಸರ್.
ಹ್ಞೂ ಹ್ಞೂ ಹಾಂ,
ಅದ್ರ ಜೊತೆಗೆ ಇದು ಎಷ್ಟು ಎಷ್ಟಡಿ ಇದೆ ಸರ್ ಇದು?
ಒಂದು ಮೂವತ್ತೈದು ಅಡಿ ಇರ್ಬೋದು ಒಳಗಡೆ, ನೆಲಮಟ್ಟದಿಂದ ಒಳಗಡೆ.
ಮೂವತ್ತೈದು ಅಡಿ ಹ್ಮ್ ಹ್ಮ್ ಓಕೆ.
ಹಾಂ,
ಅಂದ್ರೆ ಈ ನೀರು ಇಲ್ಲಿವರೆಗೂ ಬರ್ತಾ ಇತ್ತು ಮಿನಿಮಮ್ ಯಾವಾಗ್ಲೂ ಕೂಡ ಬತ್ತಂಗೆ.
ಇಲ್ಲ ಇಲ್ಲ ಇಲ್ಲ, ಮೇಲೆ ಬರ್ತಾ ಇತ್ತು ಅಲ್ಲಿವರೆಗೆ. ಅಲ್ಲಿ ಅಲ್ಲಿ ಕಲೆ ಕಾಣ್ತಾವಲ್ಲ, ಅದು ಕರ್ಕರ್ ಕಲೆ ಕಾಣುತ್ತಲ್ಲ, ಇಲ್ಲೆಲ್ಲ ನೀರು ಇರ್ತಾ ಇತ್ತು.
ಹ್ಮ್. ಓಕೆ. ಓ, ಇಲ್ಲಿವರೆಗೂ ನಾವು ನಿಂತಿದ್ದೇವಲ್ಲ, ಇಲ್ಲಿವರೆಗೂ ನೀರು ಬ ಹ್ಮ್
ಹೌದು, ಹಾಂ, ಅಲ್ಲಿ ಅಲ್ಲಿ ಕಾಣುತ್ತೆ ನೋಡ್ರಿ. ಅಲ್ಲಿ ಮೊದಲೆಲ್ಲ ಅಲ್ಲಿಗೆ ಇರ್ತಿತ್ತು ನೀರು.
ಹ್ಮ್
ಅಲ್ಲಿ ಕಾಣಲ್ವಾ ಕರ್ರಗೆ ಫಸ್ಟು ಅಲ್ಲೆಲ್ಲ ಕಾಣುತ್ತೆ ನೋಡ್ರಿ ಕರ್ರಗೆ, ಅದೆಲ್ಲ ನೀರು ಇರ್ತಾಯಿತ್ತು ನಾವು ಸಣ್ಣ ಮಕ್ಕಳಿದ್ದಾಗ.
ಹಾ, ಕಾಣಿಸ್ತಾ ಇದೆ. ಹೌದು. ಹ್ಮ್.
ಬರ್ತಾ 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 ಹೆಂಗೆ ಹೆಂಗಿದೆ ಹಂಗೆ ಹೆಂಗೆ ಇಳ್ಕೊಂತ ಹೋಗಿದೆ ನೋಡ್ರಿ ನೀರು.
ಹೌದು.
ಅಲ್ಲೆಲ್ಲಿ ಬ್ಲಾಕ್ ಬ್ಲಾಕ್ ಕಾಣುತ್ತಲ್ಲ, ಕಪ್ಪು ಕಪ್ಪು, ಅದು ಇಳ್ಕೊಂತ ಇಳ್ಕೊಂತ ಹೋಯ್ತು.
ಹ್ಮ್.
ಲಾಸ್ಟಿಗೆ ಕೊನೆಗೆ ನೀರು ಬರೋದೇ ನಿಂತೋಯ್ತು ಅಲ್ಲಿಂದ.
ಸರ್, ಇವಾಗ ಮಳೆಗಾಲ ಬರುತ್ತಲ್ಲ, ಅವಾಗ ಏನಾದ್ರು ನೀರು ನಿಲ್ಲುತ್ತಾ ಇಲ್ಲಿ?
ತುಂಬಲ್ಲ ಇದು,
ತುಂಬದೇ ಇಲ್ಲ.
ಇಲ್ಲ, ಯಾಕಂದರೆ ಹೊಕ್ಕು ತುಂಬ ಬಾವಿ ಇದು.
ಓಕೆ.
ಅಂದ್ರೆ ಬೇರೆ ಕಡೆಯಿಂದ ಜಲಮೂಲ ಇದೆ ಇದಕ್ಕೆ. ಇಲ್ಲಿ ಕೆಳಗಡೆ ಇವಿದೆ ನೀರು ಬರೋಕ್ಕೆ, ಸ್ವಲ್ಪ ಮಣ್ಣಾಕಿ ಹಾಂ, ಅದು ನೀರು, ಅದು ಕೆನಲ್, ಅದು ಅಲ್ಲಿಂದ ಕೆನಲ್ ಮಾಡಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಕಮಾನ್ ರೀತಿಯಾಗಿ ಗ್ಯಾಪ್ ಬಿಟ್ಟು ಮಾಡಿದ್ದಾರೆ. ಹ್ಮ್. ಓ, ಸುರಂಗನೇ ಮಾಡ್ಬಿಟ್ಟಿದ್ದಾರೆ.
ಹೌದು ಹೌದು.
ಓ ಓಕೆ. ಅಲ್ಲ, ಸುರಂಗ ಮಾಡಿ ಅದ್ರ ಮೇಲೆ ಒಂದು ಭವ್ಯವಾದ ಒಂದು ಈ ತರ ಮಂಟಪದಲ್ಲಿ ಬಾವಿನ ನಿರ್ಮಾಣ ಮಾಡಿದಾರಲ್ಲ, ಅದ್ರ ವೈಭವವನ್ನು ನೋಡಿದ್ರೇನೆ ನಮ್ಗೆ ಎಷ್ಟು ಖುಷಿ ಆಗ್ತಿದೆ ಸರ್.
ಹ್ಞೂ ಹ್ಞೂ
ಇನ್ನ ನೀರಿದ್ರೆ ಇನ್ನೆಷ್ಟು ಖುಷಿ ಆಗ್ತಾ ಇತ್ತು ನಮ್ಗೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇಲ್ಲೊಂದು ಶಾಸನ ಏನೋ ಇದೆ ಸರ್, ಕಲ್ಲಿನ ಕಲಾಕೃತಿ, ಏನದು? ನಮಸ್ಕಾರ ಕನ್ನಡಿಗರೇ, ನಮ್ಮ ಪರಿಶ್ರಮದ ಮೂಲಕ ವಿಡಿಯೋವನ್ನು ಚಿತ್ರೀಕರಣ ಮಾಡಿ ನಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ವಿ. ಈ ನಮ್ಮ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ನಮ್ಮೊಂದಿಗೆ ನೀವು ಕೈ ಜೋಡಿಸಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಪ್ರೀತಿಯಿಂದ ಅರಸಿ.
ಇದು ಏನೋ ಒಂದು ಇಲ್ಲಿ ಇದು ಇಲ್ಲೇ ಇರ್ತಕ್ಕಂಥ ಒಂದು ಕಲ್ಲಿದು. ಮೋಸ್ಟ್ಲಿ ಅಲ್ಲಿ ಹೊರಗಡೆ ಇತ್ತಲ್ಲ ಅದೇ ಇರ್ಬೇಕಿದು. ಹೊರಗಡೆ ಒಂದು ಅಲ್ಲಿ ಬಿಳಿಸಿದ್ರಲ್ಲ ಅದೇ ಇದು.
ಹ್ಮ್.
ಪಟ್ಟಕ್ಕೆ ಕುಂತ ರಾಮ, ಹಾಂ, ಬ ಪಕ್ಕದಲ್ಲಿ ಲಕ್ಷ್ಮಣ, ಸೀತಾ, ಹನುಮಂತ
ಓಕೆ. ಹ್ಮ್. ಹಾಗೆ ರಾಮನ ಪಟ್ಟಾಭಿಷೇಕದ ಒಂದು ಸಂದರ್ಭ ಸಂದರ್ಭವನ್ನ ಇಲ್ಲಿ ನೋಡ್ಬೋದು.
ಸಂಕೇತ ಇದು ಸಂ ನೋಡ್ಬೋದು.
ಅದನ್ನು ಶಿಲ್ಪಕಲಾಕೃತಿಗಳಲ್ಲಿ ನೋಡಿದರೆ.
ಹ್ಞೂ ಹ್ಞೂ
ವಾವ್, ಹೇಗಿದೆ ಸರ್ ಕನಕಗಿರಿಯ ಭವ್ಯವಾದ ಸೌಂದರ್ಯ, ಸೊಬಗು,
ಹೌದು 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 ಹೌದು.
ಕಲ್ಲಿಂದ ಮಾಡಿರೋದು ಅದರಲ್ಲೂ ಕೂಡ.
ನೋಡ್ರಿ, ಅಲ್ಲ ಆ ಜೋಡಣೆ ಏನಿದೆ ಇವತ್ತಿಗೂ ಒಂದು ಒಂದು ಕಲ್ಲು ಕೂಡ ಸಿಂಕ್ ಆಗಿಲ್ಲ ಅವರು.
ಮುನ್ನೂರ ಐವತ್ತು. ಹ್ಮ್. ಹ್ಮ್ ಇಲ್ಲೆಲ್ಲ.
ಆಮೇಲೆ ಯಾವುದೇ ಗಾರೆ ಬಳಸಿಲ್ಲ. ಟೋಟಲಿ ಇದಕ್ಕೆ ಎಲ್ಲಿ ಗಾರೆ ಇಲ್ಲ.
ಹ್ಮ್.
ಅಂದರೆ ಗಾರೆ ಅಂದರೆ ಗಚ್ಚು.
ಹೌದು.
ಆಗಿನ ಕಾಲದಲ್ಲಿ ಗಚ್ಚು ಬಳಸಿ ಮಾಡ್ತಾಯಿದ್ರು.
ಹ್ಮ್.
ಇಲ್ಲಿ ಎಲ್ಲಿ ಗಚ್ಚೇ ಬಳಸಿಲ್ಲ.
ಹ್ಮ್.
ಇದು ಇಂಟರ್ಲಾಕ್ ಸಿಸ್ಟಮ್ ಮಾಡಿದ್ದಾರೆ ಎಲ್ಲವೂ ಕಲ್ಲುಗಳನ್ನು ಒಂದಕ್ಕೊಂದು. ಅಂದರೆ ಈ ಟೈಪು ಈ ಟೈಪ್ ಜೋಡಣೆ ಮಾಡೋದು, ಅದಕ್ಕೆ ಇದು ಲಾಕ್ ಸಿಸ್ಟಮ್ ಅಂತಾರೆ. ಈಗ ಇಲ್ಲಿದನಲ್ಲ, ಇದು ದೊಡ್ಡ ಕಲ್ಲು, ಈ ಕಲ್ಲಿಗೆಲ್ಲ ಸಪೋರ್ಟ್ ಕಲ್ಲು ಆಯಿತಾ.
ಹ್ಮ್. ಹೌದು.
ಇದು ಇಲ್ಲಿ ಲಾಕ್ ಬೇರೆ ಇದೆ ನೋಡ್ರಿ.
ಹ್ಮ್.
ಹಾಂ, ಅಂದರೆ ಆ ಈಗಲೂ ಕೂಡ ಕಟ್ಟೋದು ಹಿಂಗೆ ಕಟ್ತಾರೆ ಬಿಲ್ಡಿಂಗ್ಗಳು.
ಹ್ಮ್.
ಅಂದರೆ ಇದು ಇದು ಇಲ್ಲಿ ಕಟ್ಟಿದ್ರಂದರೆ ಸೀಳು ಬರುತ್ತೆ, ಇದು ಸೀಳು ಬರಬಾರ್ದು ಅಂತ ಅದು ಅದು ಕಟ್ಟೋ ಒಂದು ಸಿಸ್ಟಮ್, ಜಾಯಿಂಟ್ ತಪ್ಪಿಸೋದು.
ಹೌದು. ಅಂದ್ರೆ ಅಂದ್ರೆ ಮಾದರಿಗಳು ಚೇಂಜ್ ಆಗಿರ್ಬೋದು.
ಹ್ಞೂ ಹ್ಞೂ ಬಂದು ಸಿಮೆಂಟ್ ಬಂದು
ಕಲ್ಲು ಹೋಗಿ ಗಚ್ಚು ಬಂತು, ಗಚ್ಚು ಹೋಗಿ ಮಣ್ಣು ಬಂತು, ಮಣ್ಣು ಹೋಗಿ ಇಟ್ಟಿಗೆ ಬಂತು, ಇಟ್ಟಿಗೆ ಹೋಗಿ ಸಿಮೆಂಟ್ ಬಂತು, ಈ ರೀತಿಯಾಗಿ.
ಹ್ಞೂ
ಆದ್ರೆ ಶೈಲಿ ಒಂದೇ, ಅದೇ ಟೆಕ್ನಾಲಜಿನ ಯೂಸ್ ಮಾಡ್ತಾ ಇದೀವಿ ನಾವು.
ಒಂದೇ. ಹೌದು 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 ಹೌದು
ಏಕೆಂದ್ರೆ ಅವಾಗಿನ ಕಾಲದಲ್ಲಿ ಯಾವ ರೀತಿ ಒಂದು ನಿರ್ಮಾಣ ಮಾಡ್ತಾ ಇದ್ರು, ವ್ಯವಸ್ಥೆ ಆಗಿರ್ಬೋದು, ಕಟ್ಟಡಗಳ ಕಲ್ಪನೆ ಆಗಿರ್ಬೋದು, ಸ್ಮಾರಕಗಳ ಕಲ್ಪನೆ ಆಗಿರ್ಬೋದು, ಹೂವಿನ ಕಲಾಕೃತಿಗಳ ಚಿತ್ತಾರಗಳಾಗಿರ್ಬೋದು, ಅದನ್ನ ನಮ್ಮ ಮನೆಗಳಲ್ಲಿ ಇವಾಗ್ಲೂ ಕೂಡ ಅಲಂಕಾರಿಕವಾಗಿ ಪ್ರತಿಯೊಬ್ರು ಮನೇಲಿ ಮಾಡ್ತಾರೆ.
ಹೌದು ಹ್ಞೂ
ನಮ್ಮ ಮನೆ ತುಂಬಾ ಚೆನ್ನಾಗಿರ್ಬೇಕು, ಈ ರೀತಿಯಾಗಿರ್ಬೇಕು ಅಂತ.
ಹೌದು
ಕಲ್ಲಿಲ್ದಲೇ ಇರ್ಬೋದು, ಯಾಕೆಂದ್ರೆ ಕಲ್ಲು ತುಂಬಾ ಕಾಸ್ಟ್ಲಿ ಕಾಸ್ಟ್ಲಿ ಅಲ್ಲ, ಅದಕ್ಕೆ ಆ ಸಿಮೆಂಟಲ್ಲೇ ಎಲ್ಲಾ ಮಾದರಿಯಾಗಿ ಮಾಡ್ತಾ ಇದ್ದಾರೆ.
ಹ್ಞೂ
ಇದೇ ಟೆಕ್ನಾಲಜಿನ ನಾವು ಬಳಸ್ತಾ ಇರೋದು.
ಇಂಜಿನಿಯರಿಂಗ್ ಟೆಕ್ನಾಲಜಿ ಇದು.
ಹ್ಮ್
ಅಂದರೆ ಈಗ ಈಗಲೂ ಇದೇ ಸಿಸ್ಟಮ್ ಬಳಸ್ತಾರೆ.
ಹ್ಮ್
ಈಗ ಇದಲ್ಲಿ ಲಾಕ್ ಸಿಸ್ಟಮ್ ಹೇಳಿದ್ನಲ್ಲ ಹಾಗೆ.
ಹ್ಮ್
ಅಂದರೆ ವಸ್ತುಗಳು ಬದಲಾವಣೆ ಆಗಿರ್ಬೋದು, ಟೆಕ್ನಾಲಜಿ ಯಾವತ್ತೂ ಬದಲಾವಣೆ ಆಗಲ್ಲ, ಹೌದಲ್ರಿ?
ಹೌದು ಹೌದು.
ಅಂದರೆ ಆವಿಷ್ಕಾರ ಆಗುತ್ತೆ ಟೆಕ್ನಾಲಜಿಯಲ್ಲಿ, ಆದರೆ ಮೂಲ ಆವಿಷ್ಕಾರ ಹಂಗೆ, ಮೂಲ ಟೆಕ್ನಾಲಜಿ ಹಂಗೆ ಇರ್ತದೆ.
ಹ್ಮ್ ಅದೇ ಸರ್, ನಮ್ಮ ಪೂರ್ವಜರಾಗಿರ್ಬೋದು, ನಮ್ಮ ರಾಜ ಮಹಾರಾಜರು ಯಾವ ರೀತಿಯ ಒಂದು ಆವಿಷ್ಕಾರ ಆಗಿರ್ಬೋದು, ಟೆಕ್ನಾಲಜಿನ ಯೂಸ್ ಮಾಡ್ಕೊಳ್ತಾರೆ, ಅದರ ವಿನೂತನ ರೀತಿಯಲ್ಲಿ ನಾವು ಅಪ್ಡೇಟ್ ಮಾಡಿ ಬಳಸ್ಕೊಳ್ತಾ ಇದೀವಿ ಹೊರತು ಅದೇ ಇಲ್ಲ.
ಹೌದು.
ಅವಾಗೆಲ್ಲಿತ್ತು ಸಿವಿಲ್ ಇಂಜಿನಿಯರಿಂಗ್ ಏನಾದ್ರು ಇದ್ರಾ?
ಹ್ಞೂ
ಇಲ್ಲ. ರಾಜನ ಆಸ್ಥಾನದಲ್ಲಿ ಇದ್ರ ಬಗ್ಗೆ ಪ್ರಾವೀಣ್ಯತೆ ಪಡೆದವರು, ಈ ತರ ಎಲ್ಲ ಕೆಲಸ ಮಾಡೋರಿಗೆ ಒಂದು ಆದ್ಯತೆಯನ್ನ ಕೊಟ್ಟು ಬೇರೆ ಸಾಮ್ರಾಜ್ಯದಿಂದಲಾದ್ರೂ ಕರೆಸಿ ನಮ್ಮ ಸಾಮ್ರಾಜ್ಯದಲ್ಲಿ ಈ ರೀತಿಯಾದಂಥ ಒಂದು ಬಾವಿ ನಿರ್ಮಾಣ ಆಗ್ಬೇಕು, ಇಲ್ಲಾಂದ್ರೆ ಈ ರೀತಿಯಾದಂಥ ದೇವಸ್ಥಾನ ಇರ್ಬೋದು, ಕೆರೆಗಳಿರ್ಬೋದು, ಅದೇ ರೀತಿ ಸ್ಮಾರಕಗಳು ನಿರ್ಮಾಣ ಆಗ್ಬೇಕು ಅಂತ ಹೇಳಿ ಅದ್ರಲ್ಲಿ ಯಾರು ನೈಪುಣ್ಯತೆ ಹೊಂದಿದ್ರು ಅವರನ್ನ ಕರೆಸ್ತಾ ಇದ್ರು.
ಹ್ಞೂ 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 ಹೌದು.
ಇವಾಗ ನಾವೆಲ್ಲ ಎಲ್ರಿ ಸಿವಿಲ್ ಇಂಜಿನಿಯರ್ ನೋಡ್ರಿ, ನಮ್ಮ ರಾಜ ಮಹಾರಾಜ ಮುನ್ನೂರ ಐವತ್ತು ವರ್ಷಗಳ ಹಿಂದೆನೆ ಈ ರೀತಿ ಕಟ್ಟಡಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು, ಭವ್ಯವಾಗಿ ಒಂದು ಬಾವಿಯನ್ನ ನಿರ್ಮಾಣ ಮಾಡಿದ್ರು.
ಹ್ಞೂ
ಅದಕ್ಕೆ ಸಾಕ್ಷಿಯಾಗಿದೆ ನಮ್ಮ ಕನಕಗಿರಿಯ venkatachalapati bhavi. ವಾವ್, ಸಖತ್ತಾಗಿದೆ.
ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಈ ಭೂ ಇದೇನು ಇದೆ ಅಲ್ಲ ಜಾಗ, ಈ ಭೂಮಿ ಈ ಪಕ್ಕದಲ್ಲೇ ನಮ್ಮ ಭೂಮಿ, ಇದು ನಮಗೆ ಹತ್ತಿದ ಭೂಮಿ ಇದು.
ಹ್ಮ್ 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 ಓಕೆ.
ಅಂದರೆ ನಮ್ಮ ಲ್ಯಾಂಡಿಗೆ ಅಟ್ಯಾಚ್ಡ್ ಭೂ ಇದು ಇದು. ಹಿಂಗಾಗಿ ನಮ್ಮ ತಾತ ಮುತ್ತಾತನರೆಲ್ಲ ಇದನ್ನು ಭಾಳಷ್ಟು ವರ್ಷ ಸಂರಕ್ಷಣೆ ಮಾಡಿದರು.
ಹ್ಮ್ ಹ್ಮ್
ಇದು ಹತ್ತೊಂಬತ್ತು ನೂರ ಎಂಬತ್ತೊಂದನೇ ಇಸ್ವಿಯಲ್ಲಿ ಈ ಲ್ಯಾಂಡ್ ಗೌರ್ಮೆಂಟು ಟೇಕ್ ಓವರ್ ಮಾಡಿತ್ತು, ಅಕ್ವೈರ್ ಮಾಡಿದರು ನಮ್ಮ ಲ್ಯಾಂಡನ್ನು.
ಹ್ಮ್ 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 ಓಕೆ. ಹ್ಮ್
ಇದು ಇದೀಗೆಲ್ಲ A P M C bus stand, ಈ ಆಮೇಲೆ ಇದೆಲ್ಲ ಎ ಪಿ ಎಮ್ ಸಿ ಇದೆಲ್ಲ ಆಗಿದೆಯಲ್ಲ, ಇದೆಲ್ಲ ನಮ್ಮದೇ ಲ್ಯಾಂಡು.
ಹ್ಮ್
ಇನ್ನೊಬ್ಬರು ಬೇರೆಯವ್ರದ್ದು, ಇದು ಇದು ಇರತಕ್ಕಂಥದ್ದು ಅರ್ಧ ಬೇರೆಯವ್ರದ್ದು.
ಹ್ಮ್
ಇದು ಕರೆಕ್ಟ್ ಬಂದು ಅಟ್ಯಾಚ್ ನಮ್ಮದೈತಿ ಇಲ್ಲಿ ಭೂಮಿ, ಇದು ಬೇರೆಯವ್ರದ್ದು, ಆ ಕಡೆ ಸ್ವಲ್ಪ ಬೇರೆಯವ್ರದ್ದು ಇದೆ.
ಹ್ಮ್ ಹ್ಮ್
ಈ ಭೂಮಿನೆಲ್ಲ ಕ ತೊಗೊಂಡ್ರು. ನಾವು ಇಲ್ಲಿರತನ ನಮ್ಮ ತಾತ ಮುತ್ತಾತ ಇರತನ ಭಾಳ ಸಂರಕ್ಷಣೆ ಇತ್ತು. ಅವರಿದ್ದಾಗ ಅವೆಲ್ಲ ಕಲ್ಲುಗಳು ಅವೆಲ್ಲ ಗುಂಡುಗಳೆಲ್ಲ ಇದ್ದವು.
ಹ್ಮ್
ಯಾವಾಗ ಎಂಬತ್ತನೇ ಇಸ್ವಿಯಾಗ ಅಕ್ವೈರ್ ಆಯ್ತಲ್ಲ, ಆದಮೇಲೆ ಎಲ್ಲ ಹಾಳು ಮಾಡಿಬಿಟ್ರು ಮತ್ತೊಂದಿಷ್ಟು ಜನ.
ಹ್ಮ್ ಸರ್, ಹಾಳಾಗಿರೋದು ನೋಡ್ತಾ ಇದ್ದೀವಿ, ಪ್ಲಾಸ್ಟಿಕ್ ಇದೆ, ಬಾಟಲ್ ಇದೆ, ಸಿಗರೇಟಿನ ಪಾಕೆಟ್ ಇದೆ, ಏನೆಲ್ಲ ಮಾಡ್ತಾ ಇದ್ದಾರೆ.
ನೋಡು, ಹಾಂ, ಕುಡ್ತಾ ಎಲ್ಲ ಮಾಡ್ತಾರೆ ಇಲ್ಲೆಲ್ಲ, ಇಲ್ಲಿದ್ದು ಇಲ್ಲಿದ್ದು. ಹ್ಞೂ,
ಯಾಕೆಂದ್ರೆ ನಮ್ಗಂತೂ ಈ ರೀತಿಯಲ್ಲಿ ಮಾಡೋದು ಹ್ಮ್
ಅಲ್ಲ, ನಮಗೆ ಕಟ್ಟೋಕ್ಕಾಗಲ್ಲ, ನಮಗೆ ಈ ರೀತಿ ಕಟ್ಟೋಕ್ಕಾಗಲ್ಲ. ಆದ್ರೆ ಸ್ವತಂತ್ರ ನಂತರ ಎಲ್ಲ ಇಲಾಖೆಗಳಿದ್ದಾವೆ. ಪ್ರಾಚ್ಯವಸ್ತು ಇಲಾಖೆ ಐತೆ, ಪ್ರವಾಸೋದ್ಯಮ ಇಲಾಖೆ ಇದೆ, ಎಲ್ಲ ಇಲಾಖೆಗಳಿದ್ದಾವೆ. ಇದ್ರ ಬಗ್ಗೆ ಕಾಳಜಿನೇ ಇಲ್ಲ ಅವ್ರಿಗೆ. ಏನು ಇದನ್ನು ಸಂರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕಲ್ಪನೆನೇ, ಕಾನ್ಸೆಪ್ಟೇ ಇಲ್ಲ. ಆಮೇಲೆ ಮುಖ್ಯವಾಗಿ ಜನಪ್ರತಿನಿಧಿಗಳಿಗೆ ಇತಿಹಾಸನೇ ಗೊತ್ತಿರಂಗಿಲ್ಲ. ನನ್ನ ನನ್ನ ತಿಳುವಳಿಕೆ ಭಾಳಷ್ಟು ಜನರಿಗೆ ಇತಿಹಾಸನೇ ಗೊತ್ತಿಲ್ಲ. ನಮ್ಮ ಇತಿಹಾಸ ಗೊತ್ತಿಲ್ಲಾರ್ದವನು ಮುಂದಿನ ಭವಿಷ್ಯ ಬರೆಯ ಬರೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹಿರಿಯರು ಹೇಳ್ತಾರೆ. ಇಂಥವೆಲ್ಲ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಸ್ಮಾರಕಗಳನ್ನು ಉಳಿಸ್ಕೊಂಡ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿಯ ಭವ್ಯ ಪರಂಪರೆ ತೋರಿಸ್ಬೋದು ನಾವು.
ಜನಪ್ರತಿನಿಧಿಗಳ ಕ ಕರ್ತವ್ಯನೂ ಹೌದು, ಅದ್ರ ಜೊತೆಗೆ ಸಾಮಾನ್ಯ ಜನರು ನಮ್ಮ ನಿಮ್ಮಂಥವ್ರು ಕೂಡ ಇಲ್ಲಿಗೇನು ಹೊರಗಿನವ್ರು ಬರಲ್ಲ ಜಾಸ್ತಿ, ಇಲ್ಲೇ ಅವರೇ ಸ್ಥಳೀಯವರೇ, ಅವರೇ ಬರ್ತಾರೆ, ಅವರೇ ತಿಂತಾರೆ, ಅವರೇ ಬಿಸಾಕ್ತಾರೆ.
ಹ್ಞೂ
ಪ್ಲಾಸ್ಟಿಕಲ್ಲಿ ಏನೋ ಇಲ್ಲಿ ತಂಪಾದ ವಾತಾವರಣ, ಇದು ವೆದರು ಅಷ್ಟೇ ಹೀಟಾಗಿರುತ್ತೆ ಅಂತ ಹೇಳಿ ಏನೊಂದು ಫ್ರೂಟ್ಸು ಅಥವಾ ಏನೊಂದು ಮತ್ತೊಂದು ತರ್ತಾರೆ.
ಹ್ಞೂ
ಅಥವಾ ಕೆಲವೊಬ್ರು ಇಲ್ಲಿ ಏನಾದರೂ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಅಂದರೆ ಸ್ಮೋಕಿಂಗ್ ಮಾಡೋದಕ್ಕೆ ಏನಾದರೂ ಬರ್ತಾರೆ, ಮಾಡಿದ ಕುಡಿ ಕುಡಿತಾರೆ.
ಹ್ಞೂ ಕುಡ್ತಾ
ಅಂಥ ಸಂದರ್ಭದಲ್ಲಿ ನೀರು ತಂದಿರ್ತಾರೆ, ಎಲ್ಲ ಇಲ್ಲಿ ಬಾಟ್ಲೆಲ್ಲ ಬಿಸಾಕಿ ಎಸ್ದು ಹೋಗ್ತಾರೆ.
ಹ್ಞೂ
ಎಸಿಬಾರ್ದು, ಯಾಕೆಂದ್ರೆ ಬರ್ತೀರಾ, ನೋಡ್ತೀರಾ, ಅನುಭವಿಸ್ತೀರಾ, ಒಂದ್ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡಿತೀರಾ, ಪಡ್ಕೊಂಡು ಹೋಗ್ಬೋದು.
ಹ್ಞೂ
ಆದ್ರೆ ಈ ರೀತಿ ಎಲ್ಲ ಹಾಳು ಮಾಡಿದ್ರೆ ನಮ್ಮ ಮುಂದಿನ ಜನರೇಷನ್ಗೆ ಏನ್ ಉಳಿಸ್ತೀವಿ ನಾವು? ಇನ್ನೊಂದ್ ನಿಮಿಷ ಕೂರೋಣ.
ಕುರೋಣ. ಹ್ಞೂ,
ನಮ್ಮ ರಾಜ ಮಹಾ ಮಹಾರಾಜರು ಆ ರೀತಿ ಕಲ್ಪನೆ ಇಟ್ಕೊಂಡು ಏನಾದ್ರೂ ಈ ಬಾವಿಗಳಾಗಿರ್ಬೋದು, ಸ್ಮಾರಕಗಳನ್ನ ನಿರ್ಮಾಣ ಮಾಡಿದ್ರೆ ನಾವ್ ಇದನ್ನ ನೋಡ್ತಲೇ ಇರ್ಲಿಲ್ಲ.
ಹೌದು,
ನಮ್ಮ ಜನರೇಷನ್ಗೆ ಸಾಕಪ್ಪ, ನಾನು ಆಡಳಿತ ಮಾಡಿದ್ನಾ, ಚೆನ್ನಾಗಿತ್ತ ನನ್ನ ಆಳ್ವಿಕೆ ಅಥವಾ ನಾಶವಂತ ಆಗ್ಲಿ, ಮುಂದಿನ ತಲೆಮಾರು ಕಟ್ಕೊಂಡು ನನಗೇನಾಗ್ಬೇಕು ಅಂತ ಹೇಳಿದ್ರೆ ಇವಾಗಿನ ಸಾವಿರಾರು ವರ್ಷದ ಮುನ್ನೂರ ಐವತ್ತು ವರ್ಷದ ಇತಿಹಾಸಗಳನ್ನ ನಾವು ಓದ್ತಾ ಇರ್ಲಿಲ್ಲ, ನೋಡ್ತಾ ಇರ್ಲಿಲ್ಲ, ಅದು ಸೌಂದರ್ಯನ ಸವಿತಾ ಇರ್ಲಿಲ್ಲ. ಅವಾಗಿನ ಆಡಳಿತ ಹೇಗಿರ್ತಾ ಇತ್ತು, ಅವಾಗಿನ ಆಸ್ಥಾನದಲ್ಲಿ ಯಾವ ರೀತಿ ಒಂದು ಸಾಂಸ್ಕೃತಿಕ ಆ ಕ್ಷೇತ್ರಕ್ಕೆ ಯಾವ ರೀತಿ ಒಂದು ಒಲವು ಮೂಡಿಸ್ತಾ ಇದ್ರು ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ನಮ್ಮ ರಾಜ ಮಹಾರಾಜ, ಅದಕ್ಕೆ ರಾಜರಿಗೆ ರಾಜರೇ ಸಾಟಿ ಅಂತ ಹೇಳೋದು ಈ ರೀತಿ ಎಲ್ಲ ಮನೋಭಾವನೆ ಹೊಂದಿದ್ರಲ್ಲ ಆ ರೀತಿಯಾಗಿ. ಇವಾಗಿನ ರಾಜಕೀಯ ವ್ಯಕ್ತಿಗಳು ಎಲ್ಲಿ ಈ ರೀತಿ ಮನೋಭಾವನೆ ಹೊಂದಿದ್ದಾರೆ? ಅಷ್ಟೆಲ್ಲ ಮನೋಭಾವನೆ ಇದ್ದಿದ್ರೆ ಈ ರೀತಿ ಆಗ್ತಾ ಇತ್ತ ನಮ್ಮ ಕನಕಗಿರಿಯ venkatachalapati bhavi? ನೀವೇ ನೋಡ್ಬೋದು ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ ಅಂತ. ಮೇಲೆ ಇನ್ನು ಜಾಗ ಇದೆ, ಹೋಗ್ಬೋದು, ನೋಡ್ಬೋದು.
ಹಾಂ, ಇದೆ ಇದೆ ಇದೆ, ನೋಡ್ಬೋದು, ಭಾಳ ಚೆನ್ನಾಗಿದೆ. ಆಮೇಲೆ ಅಲ್ಲಿ ಡಯಾಗ್ರಾಮ್ಸ್ ಎಲ್ಲ ಇದಾವೆ ಮೇಲೆ ಮೇಲೆಲ್ಲ, ಹೋಗೋಣ ಬನ್ನಿ.
ಸರ್ ಹೋಗೋಣ ಹಾಗಾದ್ರೆ.
ಆಮೇಲೆ ಜಲಕ್ರೀಡೆ ಆಡುವಾಗ ಆ ರಾಜರು ಆ ಫ್ಯಾಮಿಲಿಯವ್ರು ಅಲ್ಲಿ ಅಲ್ಲಿ ಕೂಡ್ತಾ ಇದ್ರಂತ.
ಹ್ಮ್ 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 ಓ, ರಾಜರು ಆ ಫ್ಯಾಮಿಲಿಯವರೆಲ್ಲ ಅಲ್ಲಿ ಕೂರ್ತಾ ಇದ್ರು.
ಹ್ಞೂ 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 ಹ್ಞೂ
ಇಲ್ಲಿ ಜಲಕ್ರಿಯೆ ಆಡೋರು ಯಾರು, ಮಹಾರಾಣಿ ಆಗಿರ್ಬೋದು, ಮಹಾರಾಜರಾಗಿರ್ಬೋದು, ಬಂದು ಇಲ್ಲಿ ಎಂಜಾಯ್ ಮಾಡ್ತಾ ಇದ್ರು.
ಹ್ಞೂ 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 ಹೌದೌದೌದು.
ಅವರಿಗೂ ಪ್ರೈವೇಸಿ ಬೇಕಲ್ಲ ಸರ್.
ಓಕೆ.
ಅದೇನೋ ಹೇಳಿ.
ಇದು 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 ಗುಪ್ತದ್ವಾರ ಇದು.
ಹ್ಮ್
ಅಂದರೆ ಅವರಿಗೆ ಬರೋಕೆ, ರಾಣಿಯರಿಗೆ, ಸೇವಕಿಯರಿಗೆ, ರಾಜರಿಗೆ, ಅವ್ರ ಫ್ಯಾಮಿಲಿಯರಿಗೆ ಬರೋಕೆ ಗುಪ್ತದ್ವಾರಗಳು.
ಹ್ಮ್
ಮುಖ್ಯ ದ್ವಾರ ಅದು, ಗುಪ್ತದ್ವಾರ ಇದು.
ಹ್ಮ್ ಪ್ರತಿಯೊಂದು ಹ್ಮ್ ಹ್ಮ್
ಇದು ಮೂರು ದ್ವಾರ ಇದಾವೆ ಇದಕ್ಕೆ, ಈ ಗುಪ್ತದ್ವಾರಗಳು. ಒಂದು ಮೇನ್ ಮುಖ್ಯ ದ್ವಾರ ಇದೆ, ಬನ್ನಿ ನೋಡಿ.
ಓಕೆ. ಇವಾಗ ಅರಮನೆಗೆ ಗುಪ್ತದ್ವಾರ ನೋಡಿರ್ತೀವಿ, ಕೋಟೆಗೊಂದು ಗುಪ್ತದ್ವಾರ ನೋಡಿ, ಬಾವಿಗೆ ಬರೋದಕ್ಕೂ ಕೂಡ ಗುಪ್ತದ್ವಾರ ರಚನೆ ಮಾಡಿದ್ರು.
ಹ್ಞೂ ಹಾಂ ಹಾಗೆ ಹೌದು ಹೌದು. ಇಲ್ಲ, ನೀರೆಲ್ಲ ನಿನ್ನೆ ಮಳೆ ಬಂದಿದಲ್ಲ. ಇದು
ಹ್ಮ್
ಈ ರಾಜ ಮತ್ತು ಅವ್ರ ಫ್ಯಾಮಿಲಿ ಮಕ್ಕಳು ಯಾರನ್ನ ಬಂದು ಅವರು ಅವರು ಕುಟುಂಬದವ್ರು ಬಂದರೆ ಕೂಡುವ ಸ್ಥಳ ಇದು.
ಹ್ಮ್ ಓಕೆ.
ಸ್ನಾನ ಮಾಡ್ತಾ ಇರ್ತಿದ್ರಲ್ಲ, ಎಲ್ಲ ಆರಾಮ್ ಕೂಡೋರು ಅವರು ಬಂದು ಇಲ್ಲಿ ನೋಡ್ಕ ನೋಡ್ತಾ ಹೀಗೆ.
ಹ್ಮ್ ಹ್ಮ್
ಇದೊಂದು ಕಲ್ಲಿತ್ತು ಬಿದ್ದಿದೆ, ಹಿಂಗೆ ಕೂಡೋರು.
ಹ್ಮ್ ಓಕೆ. ಮೇ ಬಿ ಅದ್ರ ಜೊತೆಗೆ ರಾಣಿಯರು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಬೇಕಿತ್ತಲ್ಲ, ಅವಾಗ ಇಲ್ಲೊಂದು ಪರ್ದೆ ಬಿಟ್ಬಿಟ್ಟು ಇಲ್ಲೂ ಎಲ್ಲ ವ್ಯವಸ್ಥೆನ ಮಾಡ್ಕೊಂಡಿದ್ರು ಅನ್ಸುತ್ತೆ.
ಹಾಂ, ಇಲ್ಲ ಅದೇನು ಇಲ್ಲ, ಅಲ್ಲೆಲ್ಲ ಬೇರೆ ಬೇರೆ ಇದ್ದು ಅವಕಾಶಗಳು ಇರ್ತಾವ.
ಹ್ಮ್ ಹ್ಮ್
ಬಟ್ ಅವರು ಹೊರ ಎಲ್ಲ ಅವ್ರ ಕುಟುಂಬದವರಲ್ಲ, ಆರಾಮ್ ಕೂಡ್ತಾಯಿದ್ರು.
ಹ್ಮ್
ಅವರೇನು ಸ್ನಾನ ಕ್ಯಾಶುವಲ್ ಹೊರಗಡೆ ಹೆಂಗೆ ಸ್ನಾನ ಮಾಡ್ತಾರೆ ಹಂಗೆ ಮಾಡ್ತಾಯಿದ್ರು ಅಷ್ಟೇ.
ಹ್ಮ್ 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 ಈಜುಕೊಳದಲ್ಲಿ ಎಂಜಾಯ್ ಮಾಡಿ ಇಲ್ಲಿ ಬಂದು ವಿಶ್ರಾಂತಿ ಪಡಿತಾ ಇದ್ರು.
ಹಾಂ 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 ಹಾಂ
ಅದ್ರ ಜೊತೆಗೆ ಒಂದಿಬ್ರು ಮೂರ್ ಜನ ಮಕ್ಳೆಲ್ಲ ಆಟ ಆಡ್ತಾ ಇದ್ರು, ಯುವರಾಜರು ಇರ್ತಾ ಇದ್ರು, ಯುವರಾಣಿಯರು ಇರ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಆಟ ಆಡ್ಬೇಕಾದ್ರೆ ಅಲ್ಲೆಲ್ಲ ಸಖಿಯರು ನಿಂತ್ಕೊಂಡಾಗ ರಾಜ ರಾಣಿಯರು ಇಲ್ಲಿ ಕುತ್ಕೊಂಡು ಆರಾಮಾಗಿ ಮಾತಾಡ್ತಾ ಇದ್ರು.
ಹ್ಞೂ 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 ಹಂಗೆ.
ಯಾಕೆಂದ್ರೆ ಅರಮನೆಯಲ್ಲಿ ಕೆಲವೊಂದು ವಿಷಯಗಳನ್ನ ಮಾತಾಡಕ್ಕೆ ಆಗ್ದಲೇ ಇರುವಂತ ಸಂದರ್ಭ ಬರುತ್ತೆ.
ಹ್ಞೂ ಹ್ಞೂ
ಸಖಿಯರು ಇರ್ತಾ ಇರ್ತಾರೆ, ಅದ್ರ ಜೊತೆಗೆ ಮಂತ್ರಿಗಳು ಅವಾಗವಾಗ ಬರ್ತಾ ಇರ್ತಾರೆ, ರಾಜ್ಯದಲ್ಲಿ ಏನೆಲ್ಲ ಆಯ್ತು, ಈ ರೀತಿ ಪ್ರಾಬ್ಲಮ್ ಆಯ್ತು ಅಂತ ಇರ್ತಾರೆ. ಒಂದೇ ಸಲ ಒಂದೇ ತರ ಮೂಡಿರಲ್ಲ, ಅವ್ರಿಗೂ ವಿಶ್ರಾಂತಿ ಅನ್ನೋದ್ ಬೇಕು, ಪ್ರೈವೇಸಿ ಅನ್ನೋದ್ ಬೇಕು.
ಹೌದು ಹೌದು ಹೌದು
ಅದ್ರ ಜೊತೆಗೆ ಅವ್ರ ಮಹಾರಾಣಿಯರ ಜೊತೆ ಸ್ವಲ್ಪ ಸಮಯ ಕಳೀಲೇಬೇಕಿತ್ತು.
ಹೌದು
ಯಾಕೆಂದ್ರೆ ಪ್ರಜೆಗಳನ್ನ ಎಷ್ಟು ಖುಷಿಯಾಗಿ ಇಟ್ಕೊಳ್ತಾರೆ ಅದೇ ರೀತಿ ಮನೇಲಿರುವಂತಹ ಮಹಾರಾಣಿಯರನ್ನು ಖುಷಿಯಾಗಿ ಇಟ್ಕೊಳ್ಳೇಬೇಕು.
ಹೌದು ಹೌದು
ಅದಕ್ಕೋಸ್ಕರನೇ ನಮ್ಮ ರಾಜರು ಮಹಾರಾಣಿಗೋಸ್ಕರನೇ ಕಟ್ಟಿಸಿದಂತ ಒಂದು ಈಜುಕೊಳ ಅಂತ ಹೇಳ್ಬೋದು.
ಹೌದು ಹೌದು ಮಾತಾಡ್ತಾ ಹ್ಞೂ
ಇಲ್ಲಿ ಕುತ್ಕೊಂಡು ಎಲ್ಲರೂ ಮಾತಾಡ್ತಾ ಇದ್ರು ಆರಾಮಾಗಿ. ಮತ್ತೆ ಇಲ್ಲಿ ಕುತ್ಕೊಂಡು ಕುತ್ಕೊಂಡ್ರೆ ಈಜುಕೊಳ ಆಗಿರ್ಬೋದು, ಇಲ್ಲಿ ಸುತ್ತ ಪೂಜೆ ಮಾಡ್ತಾ ಇದ್ದಿದ್ದಾಗಿರ್ಬೋದು, ಎಲ್ಲ ಕಾಣಿಸ್ತಾ ಇತ್ತು.
ಎಲ್ಲ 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 ಕಾಣುತ್ತೆ. ವಿ ಇದು ಇದಕ್ಕೆ ವಿಹಂಗಮ ನೋಟ ಅಂತಾರೆ.
ವಿಹಂಗಮನ ನೋಟ ಹಾ ಅಂದ್ರೆ ಸರ್?
ಹಾಂ, ಅಂದರೆ ಎಲ್ಲ ಕಾಣುತ್ತೆ ಅಂತ ದೊಡ್ಡದಾದ
ಹಾ ಓಕೆ. ಹಾ ತಿಳ್ಕೋಬೇಕು ಸರ್. ಹಾಗಾದ್ರೆ ನೋಟಗಳ ಬಗ್ಗೆನೇ ಒಂದು ಸ್ಟಡಿ ಮಾಡ್ಬೇಕು ಇವಾಗ.
ಕಳ್ಳನೋ ಕಳ್ಳನೋಟ ಬೇ ಮತ್ತೆ ಕಳ್ಳನೋಟ.
ಆ, ಹಿಂಗೆ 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 ನೋಡೋದು. ಪಕ್ಷಿ ನೋಟ ಅಂದ್ರೆ ಈ ಕಿಂಡಿಗಳೆಲ್ಲ ಇರುತ್ತಲ್ಲ ಅದ್ರಲ್ಲಿ ನೋಡೋದು.
ಹಾಂ ಹಾಂ ಹಂಗೆ. ಹಾಂ, ವಿಹಂಗಮ ನೋಟ ಎಲ್ಲ ಕಾಣುತ್ತದೆ.
ಇದು ವಿಹಂಗಮ್ ವಿಹಂಗಮನ ನೋಟ. ಸರ್ ಇವಾಗ ನೀರಿಲ್ಲ, ಆದ್ರೂ ವೆದರ್ ಬೇಸಿಗೆ ಕಾಲ, ಆದ್ರೂ ಎಷ್ಟು ಕೂಲ್ ಆಗಿದೆ ಈ ಪ್ಲೇಸ್.
ಹ್ಞೂ, ಕಲ್ಲಿನ ಮಹಿಮೆನೇ ಹಂಗೆ ಅದು.
ಹ್ಮ್ ಹ್ಮ್ ಹ್ಮ್
ಕಲ್ಲು ಈಸಿಯಾಗಿ ಕಾಯಲ್ಲ. ಹಾಂ, ಒಂದು ಕಾಯ ಒಂದು ಒಂದು ಎರಡು ಮೂರು ಇಂಚು ಕಾಯೋದ್ರೊಳಗನೆ ಈವ್ನಿಂಗ್ ಆಗಿಬಿಡುತ್ತೆ, ಮತ್ತೆ ಕೋಲ್ಡ್ ಆಗಿಬಿಡುತ್ತೆ.
ಹ್ಮ್ ಹ್ಮ್. ಓಕೆ. ನಾನೆಲ್ಲ ನೋಡಿದ್ರೆ ನಾವು ಈ ಶತಮಾನದಲ್ಲಿ ಇರಬಾರ್ದಿತ್ತು, ನಾವು ಅದೇ ಶತಮಾನದಲ್ಲಿ ಇರ್ಬೇಕಿತ್ತು ಅನ್ನಿಸ್ತಾ ಇದೆ ಸರ್, ಈ ವೈಭೋಗ ವೈಭವ ಎಲ್ಲ ನೋಡಿದ್ರೆ.
ಅಲ್ಲ, ನೀವೇನು ಅವಾಗೇನು ರಾಣಿ ಆಗಿದ್ರಿ ಮತ್ತೆ ಇಲ್ಲಿ ಬಂದಿರಲ್ಲ ಈಗ.
<laughs> ಓಕೆ. ತುಂಬಾ ತುಂಬಾ ಅಂದ್ರೆ ಹೇಳಕ್ಕೆ ಅಸಾಧ್ಯ ಬಿಡಿ, ಅಷ್ಟು ಚೆನ್ನಾಗಿದೆ ಸರ್ ಕನಕಗಿರಿ venkatachalapati bhavi ಈಜುಕೊಳ ಆಗಿರ್ಬೋದು, ಇಲ್ಲಿನ ಕಲ್ಲಿನ ಕಲಾಕೃತಿಗಳಾಗಿರ್ಬೋದು.
ಹ್ಞೂ ಹೌದು ಹೌದು. ಕರ್ ಕರ್ನಾಟಕದಲ್ಲಿ ಕೆಲವೇ ಕೆಲವು ಅತ್ಯಂತ ಸುಂದರ ಬಾವಿಗಳಲ್ಲಿ ಆ ಸ್ನಾನ ಬಾವಿಗಳು ಇವೆಲ್ಲ
ಹ್ಮ್ ಹ್ಮ್ ಹ್ಮ್
ಅತ್ಯಂತ ಸುಂದರ. ಇದು ಆ ಹಂಪಿಯಲ್ಲಿ ಇದೆಯಲ್ಲ, ಅದಕ್ಕಿಂತ ಚೆನ್ನಾಗಿದೆ.
ಹ್ಮ್ ಓಕೆ.
ಬಟ್ ಪ್ರಚಾರ ಇಲ್ಲ ಅಷ್ಟೇ.
ಹ್ಮ್ ಆ ಆಕ್ಚುಲಿ ಈ ತರ ಬಾವಿಗಳು ಎಲ್ಲೆಲ್ಲಿ ನೋಡ್ಬೋದು ಸರ್ ನಾವು ಇವಾಗ ಕರ್ನಾಟಕದಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ?
ಆ್ಯಕ್ಚುಲಿ ನಮ್ಮಲ್ಲಿದೆ, ಹಂಪಿಯಲ್ಲಿದೆ, ಆಮೇಲೆ ಕಡೆಯಲ್ಲೇ ಚಿತ್ರದುರ್ಗ ಕಡೆಗೆ ಒಂದು ಒಂದು ಎರಡು ಇದ್ದಾವೆ.
ಹ್ಮ್. ನಾನು ಇಷ್ಟು ವೈಭೋಗದಿಂದ ಇದೆಯಾ?
ಎಷ್ಟಿಲ್ಲ, ಚೆನ್ನಾಗಿದ್ದಾವೆ.
ಹ್ಮ್. ಆ, ಸ್ನಾನದ
ಬಟ್ ಹಂಪೆ ಮತ್ತು ಕನಕಗಿರಿ ಇದಕ್ಕೆ ಕಾಂಪಿಟೇಟ್ರೇ ಇಲ್ಲ ಈ ರೀತಿ.
ಹ್ಮ್ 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 ಓಕೆ.
ಹಾಂ, ಅವು ಡಿಸೈನ್ ನೋಡ್ರಿ ಎಷ್ಟು ಚೆನ್ನಾಗಿದೆ, ಸ್ಟೆಪ್ಸ್ ಹೆಂಗೆ ಮಾಡಿದ್ದಾರೆ, ಇದರಲ್ಲಿ ಡಿಸೈನ್ ನೋಡ್ರಿ, ಒಂದು ಸ್ವಲ್ಪ ವ್ಯತ್ಯಾಸ ಇದೆನಾ?
ಅಲ್ಲೂ ಅಷ್ಟು. ಹ್ಮ್ ಹ್ಮ್ ಒಂದ್ ಸ್ವಲ್ಪನೂ ವ್ಯತ್ಯಾಸ ಇಲ್ಲ, ಒಂದ್ ಸ್ವಲ್ಪನೂ ಉಗ್ಗು ತಗ್ಗುನು ಇಲ್ಲ. ಇವಾಗ ಸಾರಣೆ ಹಿಡ್ಕೊಂಡು ಗಾರೆಲಿ ಹಿಂಗ್ ಮಾಡಿದ್ರು ಎಲ್ಲ ಒಂದ್ ಕಡೆ ಗೋಡೆ ಮೂಲೆ ಉಬ್ಬು ತಗ್ಗಾಗ್ ಬರ್ಬೋದು.
ಹಾಂ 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 ನೋಡಿ
ಆದ್ರೆ ಕಲ್ಲಿದೆಯಲ್ಲ, ಕಲ್ಲಿಂದ ರಚನೆ ಮಾಡಿದಿರ್ಬೋದು, ಎಲ್ಲ ಸಮವಾಗಿ ಜೋಡಿಸಿ.
ನೋಡಿ ಆ ಆ ಕಲ್ಲಿನಲ್ಲಿ ಎಷ್ಟು ಒಂದು ದಾರ ಹಿಡಿದು ಅಲ್ಲಿವರೆಗೆ ನಾವು ನೋಡಿದರೆ ಆ ಒಂದೇ ದಾರಕ್ಕೆ ಇದೆ ಅವು, ಹೆಡ್ಜ್ ಎಲ್ಲ ಒಂದೇ ದಾರಕ್ಕಿದೆ.
ಹ್ಮ್ ಎಡ್ಜ್ ಎಲ್ಲ ತಗೊಂಡ್ರೆ ನಾವು ಒಂದೇ ಇಲ್ಲ, ಎರಡು ಕಡೆನೂ ಅದೇ ರೀತಿ ಇದೆ.
ವ್ಯತ್ಯಾಸ ಏನಾದರೂ ಇದೆ ನೋಡ್ರಿ. ಹ್ಞೂ ಹ್ಞೂ
ಚಿಕ್ಕ ಚಿಕ್ಕದಾಗಿ ಹೋಗ್ತಾ ಹೋಗ್ತಾ ದೊಡ್ಡದಾಗ ಆಗಿದೆ.
ಹ್ಞೂ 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 ಹ್ಞೂ
ಅಲ್ಲಿ ನೋಡ್ಬೋದು ಕೆಳಗಡೆ ಎಷ್ಟು ಚಿಕ್ಕದಾಗಿದೆ. ಮೂರು ಕಡೆ ಮೆಟ್ಟಿಲುಗಳನ್ನ ನೋಡ್ಬೋದು, ಅದೇ ರೀತಿಯಾಗಿದೆ. ಅಲ್ಲಿ ಎಂಟ್ರೆನ್ಸ್ ಬರ್ತೀವಲ್ಲ ಮುಖ್ಯ ದ್ವಾರ ಅದಿರ್ಬೋದು, ಇಲ್ಲಿ ಸೀಕ್ರೆಟ್ ಸುರಂಗ ಮಾರ್ಗದಿಂದ ಬಂದಿದಂತ ದ್ವಾರ ಇರ್ಬೋದು, ಎಲ್ಲನೂ ಕೂಡ ಅದೇ ರೀತಿಯಾಗಿ ಒಂದೇ ಮಾದರಿಯಲ್ಲಿ ನಾಲ್ಕು ಮೂಲೆಯಲ್ಲಿ ರಚನೆ ಮಾಡಿದಂತ ಒಂದು ಭವ್ಯವಾದ ಸುಂದರವಾದ ಒಂದು ಸ್ನಾನದ ಕೊಳ ಅಂತ ಹೇಳ್ಬೋದು, ಜಳಕ ಮಾಡೋ ಕೊಳ.
ಹ್ಞೂ ಹ್ಞೂ ಸ್ನಾನದ ಕೊಳ ಇದು. ಹ್ಞೂ ಜಳಕ, ನಮ್ಮ ಕಡೆ ಜಳಕ ಅಂತಾರೆ, ಜಳಕದ ಮನೆ.
ಹ್ಮ್ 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 ಹೌದು.
ಹಾಂ ಹಾಂ ಪಂಪಣ್ಣ ಬಾ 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 ನೀ ಹೇಳಂತ ಬಾ.
ಹಾಗಾಗಿ ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.